ಮಾಡೋರು ಉಳಿದಾರೆಲ್ಲ ಬಂದ್ರಲ್ರಿ.
ಬೆಳಗಾವಿ .com ಸುದ್ದಿಗೆ ಸ್ವಾಗತ.
ರಾಜು ಮಂತೇಶ್ ಬರ್ರಿ. ರಾಜು.
ಸ್ವಲ್ಪ ಸೈಡ್.
ಉಳ್ದಾರೆಲ್ಲ ಆಸೆ ಕರ್ಕೊಂಡು ಡೈರೆಕ್ಟ್ ಎಲ್ಲ ಮ್ಯಾಗ ಬರ್ರಿ.
ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ಈಗ ತಾವು ನೋಡ್ತಾ ಇರೋದು ಬೆಳಗಾವಿ DCC ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾಸಾಹೇಬ್ ಜೊಲ್ಲೆ, ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜು ಕಾಗೆ ಅವರನ್ನು ಜಾರಕಿಹೊಳಿ ಗುಂಪಿನ ಸದಸ್ಯರು ಈಗ ಆಯ್ಕೆಯನ್ನು ಮಾಡಿದ್ದಾರೆ. ಅವರಿಬ್ಬರೂ ಕೂಡ ಅಭ್ಯರ್ಥಿಗಳಾಗಿ ಈಗ ನಾಮಪತ್ರವನ್ನು ಸಲ್ಲಿಸಲು ಬೆಳಗಾವಿ DCC ಬ್ಯಾಂಕಿಗೆ ಆಗಮಿಸಿದ್ದಾರೆ. ಬೆಳಗಾವಿ DCC ಬ್ಯಾಂಕಿಗೆ ಅಣ್ಣಾಸಾಹೇಬ್ ಜೊಲ್ಲೆ ಸಾರಥ್ಯ, ಉಪಾಧ್ಯಕ್ಷರಾಗಿ ರಾಜು ಕಾಗೆ ಅವರು ಈಗ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. 13 ಜನರ ಸದಸ್ಯರ ಸಂಖ್ಯಾಬಲ ಹೊಂದಿರುವಂತಹ ಜಾರಕಿಹೊಳಿ ಗುಂಪಿನ ಏನು ಈಗ ರಾಹುಲ್ ಜಾರಕಿಹೊಳಿ ಅವರು ಕೂಡ ಬೆಳಗಾವಿ DCC ಬ್ಯಾಂಕಿಗೆ ಆಗಮಿಸಿದ್ದಾರೆ. ಎಲ್ಲ ಸದಸ್ಯರು ಸೇರಿಕೊಂಡು ಈಗ ಬೆಳಗಾವಿಯ ಏನು DCC ಬ್ಯಾಂಕಿನಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾಸಾಹೇಬ್ ಜೊಲ್ಲೆ, ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜು ಕಾಗೆ ಅವರ ಹೆಸರು ಅಂತಿಮವಾಗಿದೆ. ಈಗ ಇಬ್ಬರೂ ಕೂಡ ಬೆಳಗಾವಿಯ DCC ಬ್ಯಾಂಕಿನಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಬೆಳಗಾವಿ ಸುದ್ದಿ.ಕಾಮ್ ಲೆಕ್ಕಾಚಾರ ಪ್ರಕಾರ ಮೊದಲೇ ಕೂಡ ಬಿತ್ತರಿಸಿತ್ತು, ಅಣ್ಣಾ ಸಾಹೇಬ್ ಜೊಲ್ಲೆ ಬೆಳಗಾವಿ DCC ಬ್ಯಾಂಕಿನ ಅಧ್ಯಕ್ಷರಾಗುವುದು ಬಹುತೇಕ ಖಚಿತವಾಗಿದೆ ಎನ್ನುವಂಥ ಮಾಹಿತಿಯನ್ನು ಮುಂಚಿತವಾಗಿಯೇ ಬೆಳಗಾವಿ ಸುದ್ದಿ.ಕಾಮ್ ನೀಡಿತ್ತು. ಆ ಪ್ರಕಾರ ಈಗ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ, ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜು ಕಾಗೆ ಅವರು ಈಗ ನಾಮಪತ್ರವನ್ನು ಸಲ್ಲಿಸಲು ಬಾಲಚಂದ್ರ ಜಾರಕಿಹೊಳಿ ಅವರ ಜೊತೆ ಮತ್ತು ಮಾಂತೇಶ್ ದೊಡ್ಡಗೌಡರು ಎಲ್ಲರೂ ಕೂಡ ಸೇರಿಕೊಂಡು ಈಗ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಹೆಸರು ಪ್ರಕಟವಾಗ್ತಾ ಇದ್ದಂತೆ ಅವರ ಬೆಂಬಲಿಗರು ಬೆಳಗಾವಿ DCC ಬ್ಯಾಂಕಿನ ಕಡೆ ಧಾವಿಸ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಸುವಂತಹ ಪ್ರಕ್ರಿಯೆ ಬಹುಶಃ 1 ಗಂಟೆಗೆ ಮುಕ್ತಾಯ ಆಗುತ್ತೆ. ಅಂದರೆ ಇಬ್ಬರೇ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದರೆ ಇದು ಅವಿರೋಧವಾಗಿ ಆಯ್ಕೆಯಾಗುವಂತಹ ಘೋಷಣೆ ಕೂಡ ಆಗುತ್ತೆ. ಹೀಗಾಗಿ 1 ಗಂಟೆಗೆ ಬೆಳಗಾವಿ DCC bank ಎದುರುಗಡೆ ಜೊಲ್ಲೆ ಅಭಿಮಾನಿಗಳಿಂದ ವಿಜಯೋತ್ಸವ, ಪಟಾಕಿ, ಗುಲಾಲು ಎಲ್ಲವೂ ಕೂಡ ನೋಡಲಿಕ್ಕೆ ಬೆಳಗಾವಿ DCC ಬ್ಯಾಂಕಿನ ಎದುರುಗಡೆ ಸಿಗ್ತದೆ. ಯಾಕಂತಂದರೆ ಒಂದು ದೊಡ್ಡ ಗೆಲುವು. ಬಾಲಚಂದ್ರ ಜಾರಕಿಹೊಳಿ ಅವರು ಕಳೆದ 6 ತಿಂಗಳುಗಳಿಂದ ಈ ಬೆಳಗಾವಿ DCC ಬ್ಯಾಂಕಿಗೆ ಹೊಸ ಸಾರಥ್ಯವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಆ ನಿಟ್ಟಿನಲ್ಲಿ ಎಲ್ಲ ತಾಲೂಕುಗಳಲ್ಲಿ ಸುತ್ತಾಡಿ ಬಹುತೇಕ ಹೆಚ್ಚಿನ ತಾಲೂಕುಗಳಲ್ಲಿ ಅವಿರೋಧವಾಗಿ ಅಲ್ಲಿ ಬೆಳಗಾವಿ DCC ಬ್ಯಾಂಕಿನ ನಿರ್ದೇಶಕರನ್ನು ಆಯ್ಕೆ ಮಾಡಿದರು. ಈಗ ಬಾಲಚಂದ್ರ ಜಾರಕಿಹೊಳಿ ಅವರೇ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ರಾಜು ಕಾಗೆ ಅವರನ್ನು ಇಬ್ಬರನ್ನು ಕೂಡ ಈಗ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಬೆಳಗಾವಿ DCC ಬ್ಯಾಂಕಿಗೆ ಕರೆ ತಂದಿದ್ದಾರೆ. ಇದು ಬಾಲಚಂದ್ರ ಜಾರಕಿಹೊಳಿ ಅವರ ಶ್ರಮ ಏನಿತ್ತು, ಆ ಶ್ರಮಕ್ಕೆ ಕೊನೆಗೂ ಕೂಡ ಫಲ ಸಿಕ್ಕಿದೆ. ಅವರೇನು ಅಂದ್ಕೊಂಡಿದ್ರು ಬಾಲಚಂದ್ರ ಜಾರಕಿಹೊಳಿ ಅವರು, ಅಂದ್ಕೊಂಡ ಹಾಗೆ ಎಲ್ಲ ಗುರಿಗಳನ್ನು ಅವರು ಮುಟ್ಟಿದ್ದಾರೆ. ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬೆಳಗಾವಿ DCC ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜು ಕಾಗೆ ಈಗ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಒಳಗಡೆ ಹೋಗಿದ್ದಾರೆ.